ಕಿರುತೆರೆ ನಟ ಕಿರಣ್ ರಾಜ್ ಕಾರು ಅಪಘಾತಕ್ಕೀಡಾಗಿದೆ. ಕೆಂಗೇರಿ ಬಳಿಯ ಬೆಂಗಳೂರು ಹಾಸ್ಪಿಟಲ್ನಲ್ಲಿ ನಟ ಕಿರಣ್ ರಾಜ್ ದಾಖಲಾಗಿದ್ದಾರೆ. ಎದೆಯ ಭಾಗಕ್ಕೆ ಹೆಚ್ಚು ಪೆಟ್ಟಾಗಿರುವ ಕಾರಣ ಪ್ರಜ್ಞೆ ಕಳೆದುಕೊಂಡಿರುವ ಕಿರಣ್ ರಾಜ್ ಇನ್ನು ಗುಟ್ಟಯ್ಯನ ಪಾಳ್ಯದಿಂದ ಸಿದ್ದೇಶ್ವರ ನಿರಾಶ್ರಿತರ ಕೇಂದ್ರಕ್ಕೆ ಭೇಟಿಗೆ ಅಂತ ತೆರಳಿದ್ದ ನಟ ಕಿರಣ್ ರಾಜ್ ಪ್ರತಿ ವಾರ ಅನಾಥ ಮಕ್ಕಳಿಗೆ ಊಟ ನೀಡ್ತಾ ಇದ್ದ ಕಿರಣ್ ಈ ವಾರ ಅಂದರೆ ನಾಳೆ ಕಿರಣ್ ರಾಜ್ ಅಭಿನಯದ ರಾಣಿ ಸಿನಿಮಾ ರಿಲೀಸ್ ಹಿನ್ನೆಲೆ 2 ದಿನಗಳ ಮೊದಲೇ ಆಹಾರ ನೀಡಲು ಹೋಗಿದ್ದ ಕಿರಣ್ ರಾಜ್ ಈ ನಡುವೆ ಅಪಘಾತ ಸಂಭವಿಸಿದ್ದು ತೀವ್ರ ನಿಗಾ ಘಟಕದಲ್ಲಿ ಇರಿಸಲಾಗಿದೆ. ಇನ್ನು ಹಾಸ್ಪಿಟಲ್ನಲ್ಲಿ ನಾಯಕ ನಟ ಇದ್ದು ಕಾರು ಫುಲ್ ಜಖಂ ಆಗಿದೆ. ಜೊತೆಯೇ ಇದ್ದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಸೀಟ್ ಬೆಲ್ಟ್ನಿಂದ ಸೇಫ್ ಆಗಿದ್ದಾರೆ. ಎದೆ ಭಾಗಕ್ಕೆ ಭಾರಿ ಪೆಟ್ಟಾಗಿದ್ದು ಕೆಂಗೇರಿ ಹತ್ತಿರದ ಬೆಂಗಳೂರು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದಾರೆ.
ಈಗ 12ನೇ ತಾರೀಕು ನಮ್ದು ಸಿನಿಮಾ ರಿಲೀಸ್ ಆಗ್ತದೆ, ಎಲ್ಲ ಆಶೀರ್ವಾದ ಮಾಡಬೇಕು.
ನಾವೆಲ್ಲ ಖಂಡಿತ ಸರ್ ಬರ್ತೀವಿ. ನಿಮ್ಮ ಒಂದು ರಾಣಿ ಚಿತ್ರ ಒಂದು 100 ಡೇಸ್ ಓಡಲಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಿಮ್ಮಂಥ ಹೀರೋಗಳು ನಮ್ಮ ಒಂದು ಕನ್ನಡ ಇಂಡಸ್ಟ್ರಿಗೆ ಬೇಕು, ಆಮೇಲೆ ನಮ್ಮ ಒಂದು ಸಮಾಜಕ್ಕೆ, ಸೊಸೈಟಿಗೆ ಬೇಕು. ಯಾಕಂದ್ರೆ ಪ್ರತಿ ಸಂಡೇ ಆದರೂ ಕೂಡ ನಿಮ್ಮದೇ ಆದಂಥ ಒಂದು ಸಮಾಜ ಸೇವೆಯಲ್ಲಿ ತೊಡಗಿದ್ದೀರಾ.